ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳಿಗೆ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಸೊ ಆ ಟಾಸ್ಕ್ ಪ್ರಕಾರ ಒಬ್ಬ ಸ್ಪರ್ಧಿನಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಸೊ ಇದೇ ಪ್ರಕಾರ ಇಲ್ಲಿ ಸಂಗೀತ ಅವರು ವಿನಯ್ ಹೆಸರನ್ನ ಹೇಳ್ಕೊಂಡಿದ್ದಾರೆ, ತುಕಾಲಿ ಅವರು ವರ್ತೂರವರ ಹೆಸರು, ಮತ್ತೆ ಕಾರ್ತಿಕ್ ಅವರು ಕೂಡ ವರ್ತೂರವರ ಹೆಸರು ಹೇಳಿದ್ದಾರೆ. ಪ್ರತಾಪ್ ಅವರು ಮೇ ಬಿ ಅವರು ಕೂಡ ವರ್ತೂರವರ ಹೆಸರು ಹೇಳಿರ್ಬೋದು. ಸೊ ಅದಕ್ಕೋಸ್ಕರ ಇಲ್ಲಿ ಮ್ಯಾಕ್ಸಿಮಮ್ ವೋಟ್ಸ್ ಬಂದ್ಬಿಟ್ಟು ವರ್ತೂರವ್ರಿಗೆ ಬಂದಿದೆ ಈ ಟಾಸ್ಕ್ ಆಡೋದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಈ ಟಾಸ್ಕ್ನ ಆಡ್ತಿರುವಂಥವ್ರು ವರ್ತೂರ್ ಸಂತೋಷ್ ಅವರು. ಈ ಟಾಸ್ಕ್ ಏನು ಅಂತಂದ್ರೆ ಒಂದ್ ಕಡೆಗೆ ಬಾಲ್ಗಳನ್ನ ಇಟ್ಟಿದ್ದಾರೆ. ಸೊ ಆ ಬಾಲ್ಗಳನ್ನ ತಂದು ಒಂದು ತಿರುಗುವಂಥ ಒಂದು ಹಲಿಗೆ ಮೇಲೆ ಅವರು ಹಗ್ಗದಿಂದ ಅಲ್ಲಿ ನೋಡಿರ್ತೀರ ನೀವು ಆ ಒಂದು ಹೊಟ್ಟೆ ಕಟ್ಕೊಂಡು, ಸೊ ಅದನ್ನ ಅಲ್ಲಿ ಗೋಪುರ ರೀತಿಯಲ್ಲಿ ಕಟ್ಟಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಗೋಪುರ ಕಟ್ಟೋ ಟೈಮಲ್ಲಿ 15 ನಿಮಿಷದ ಒಳಗಡೆ ಗೋಪುರ ಕಟ್ಟಿದ್ರೆ ಮನೆಯವರಿಗೆ 1 ಲಕ್ಷ ರೂಪಾಯಿಗಳನ್ನ ಅಥವಾ ಪಾಯಿಂಟ್ಸ್ಗಳನ್ನ ಅಲ್ಲಿ ಮನೆಯವರು ಗಳಿಸ್ಕೊಂತಾರೆ. ಸೊ ಇಲ್ಲಿ ವರ್ತೂರ್ ಸಂತೋಷ್ ಅವರು ಆ ಗೋಪುರ ಕಟ್ಟೋದ್ರಲ್ಲಿ ಎಲ್ಲೋ ಎಡವಿದ್ದಾರೆ ಅಂತ ಅನ್ಸ್ಬೋದು ಅಂತ ಹೇಳ್ಬೋದು. ಯಾಕಂತಂದ್ರೆ ಅಲ್ಲಿ ಟಾಸ್ಕ್ ಫೇಲ್ ಆಗಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇಲ್ಲಿ ಕೆಲವರೆಲ್ಲ ಮಾಮೂಲಿ ಟಾಸ್ಕ್ ಹೋದಾದ್ಮೇಲೆ ಮಾತಾಡ್ತಾರಲ್ವಾ, ಸೊ ಅದೇ ರೀತಿಯಲ್ಲಿ ಯಾರಾದ್ರೂ ಏನೋ ಮಾತಾಡಿದಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಪ್ರೋಮೋದಲ್ಲಿ ನೋಡೋದಾದ್ರೆ ಸಂಗೀತ ಮತ್ತೆ ವರ್ತೂರ್ ಏನೋ ಕಿತ್ತಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಸಂಗೀತ ಅವ್ರ ಬಗ್ಗೆ ಅವ್ರು ಮಾತಾಡ್ತಿಲ್ಲ ಅಂತ ಅನ್ಸುತ್ತೆ, ಬೇರೆ ಯಾರೋ ಏನೋ ಅಂದಿರ್ತಾರೆ. ಸೊ ಅದಕ್ಕೋಸ್ಕರ ಅವರು ಅವ್ರ ವಿರುದ್ಧವಾಗಿ ಏನೋ ಸ್ವಲ್ಪ ತುಂಬಾ ಜೋರಾಗಿ ವಾಯ್ಸ್ ರೈಸ್ ಮಾಡಿದ್ದಾರೆ ವರ್ತೂರ್ ಅವರು. ಬೇರೆಯವ್ರ ಬಗ್ಗೆ ಮಾತಾಡೋಕ್ಕಿಂತ ನೀವೇನ್ ಮಾಡಿದ್ರಿ ಅಂತ ಮೊದಲು ತಿಳ್ಕೊಳ್ಳಿ, ಹಾಗೆ ಹೀಗೆ ಅಂತೆಲ್ಲ ಸುಮಾರು ಮಾತಾಡ್ತಿದ್ದಾರೆ. ಅಲ್ಲಿ ಎದುರುಗಡೆ ಮಾತಾಡ್ತಿರೋ ಕ್ಯಾಮ್ರಾ ಆಂಗಲ್ ನೋಡಿದ್ರೆ ಅಲ್ಲಿ ಸ್ನೇಹಿತರು ಕೂಡ ಕೂತ್ಕೊಂಡಿದ್ದಾರೆ, ಅಥವಾ ಸ್ನೇಹಿತರು ಇಲ್ಲ ಅಂತಂದ್ರೆ ನಮ್ರತ ಅವ್ರ ಬಗ್ಗೆ ಏನಾದ್ರು ಮಾತಾಡ್ತಿದಾರೆ ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ಪ್ರತಾಪ್ ಅವರು ಮತ್ತೆ ಸಂಗೀತ ಅವ್ರು ಕೇಳ್ತಾ ಇದ್ರು, ಯಾರಿಗೆ ಹೇಳ್ತಾ ಇದ್ರ ನೀವು ಅಂತ. ಸೊ ತುಂಬಾ ಒಂದು ಜೋರಾಗಿ ರೈಸ್ ಆಗಿದೆ ವಾಯ್ಸ್ ವರ್ತೂರ್ ಅವ್ರದ್ದು. ಯಾಕಂತಂದ್ರೆ ಟಾಸ್ಕ್ ಅಂತೂ ಸೋತಿದ್ದಾರೆ, ಬಟ್ ಆಯ್ಕೆ ಮಾಡಿದ್ದಾದ್ಮೇಲೆ ಅವ್ರು ಸೋತಿದ್ದಾರೆ, ಏನು ಮಾಡ್ಲಿಕ್ಕಾಗಲ್ಲ. ಬಟ್ ಮಾತಾಡ್ತಿರೋದು ಎಲ್ಲೋ ತಪ್ಪು ಅಂತ ನನಗನ್ಸುತ್ತೆ. ಯಾಕಂದ್ರೆ ಟಾಸ್ಕ್ ಅಂತಂದ್ಮೇಲೆ ಗೆಲ್ಲೋದು ಸೋಲೋದು ಇದ್ದೇ ಇರುತ್ತೆ. ಬಟ್ ಈ ಥರ ಹಿಂದೆ ಮಾತಾಡುವಂಥ ಅಥವಾ ಈ ಥರ ಆಡ್ಕೊಳ್ಳೋದು ನನ್ನ ಪ್ರಕಾರ ತಪ್ಪು. ಆಮೇಲೆ ಚಾನ್ಸ್ ಕೊಟ್ಟಿದ್ದು ಇವರೇನೆ ಅಲ್ವಾ, ಸೊ ಸೋತಿದ ಮೇಲೆ ಅದನ್ನ ಸ್ವೀಕಾರ ಮಾಡಬೇಕಾಗಿತ್ತು. ಸೊ ಪಾಯಿಂಟ್ಸ್ ಹೋಗಿರೋದು ಎಲ್ರಿಗೂ ಬೇಜಾರಿರುತ್ತೆ, ಬಟ್ ಮಾತಾಡುವಂಥದ್ದು ಎಲ್ಲೋ ಸ್ವಲ್ಪ ಅವ್ರಿಗೂ ಕೂಡ ಹರ್ಟ್ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾರು ಕೂಡ 100% ಪರ್ಫೆಕ್ಟ್ ಅಂತೂ ಅಲ್ಲ. ಓಕೆ, ಟಾಸ್ಕ್ ಆಯಿತು, ಸೋತ್ರು, 1 ಲಕ್ಷ ಪಾಯಿಂಟ್ ಹೋಯ್ತು, ಅದೇನೋ ಆಗೋಯ್ತು. ಬಟ್ ಇಷ್ಟೊಂದು ಜನ ತಂದ್ಬಿಟ್ಟು ಹಾಕಿದಾರಲ್ಲ, ಇನ್ನೂ ಮನೆ ಒಳಗಡೆಗೆ ಇದ್ದಾರೆ ಅವರೆಲ್ಲ, ಏನಕ್ಕೆ ತಂದು ಹಾಕೊಂಡಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಆ ಈಶಾನಿ ಅಂತೆ ಯಾರ್ಯಾರನ್ನೋ ತಂದು ಹಾಕೊಂಡಿದ್ದಾರೆ, ಏನಕ್ಕೆ ಬೇಕು ಇವರೆಲ್ಲನೂ? ಸುಮ್ಮನೆ ಮನೆ ತುಂಬಿಸ್ಕೊಂಡು ಕೂತ್ಕೊಂಡಿದ್ದಾರೆ, ಸುಮ್ಮನೆ ಜಗಳ ಆಡ್ಲಿಕ್ಕೆ ಅಷ್ಟೇ. ಈ ವರ್ತೂರ್ ಸಂತೋಷ್ ಅವರು ಯಾರ ಜೊತೆ ಜಗಳ ಆಡ್ತಾರೆ ಗೊತ್ತಿಲ್ಲ. ಮೇ ಬಿ ನನ್ಗೆ ಅನ್ಸಿರೋ ಪ್ರಕಾರ ಸ್ನೇಹಿತರ ಜೊತೆಗೆ ಏನಾದರೂ ನಡೀತಿದೆಯಾ ಜಗಳ ಅಂತ. ಅದು ಖಂಡಿತವಾಗ್ಲೂ ಸಂಗೀತ ಮತ್ತು ಪ್ರತಾಪ್ ಅವ್ರ ವಿರುದ್ಧ ಅಂತೂ ಅಲ್ಲ ನನ್ನ ಪ್ರಕಾರ. ಅಲ್ಲಿ ಕ್ಯಾಮ್ರಾ ವಿಡಿಯೋ ಪ್ರೋಮೋದಲ್ಲಿ ಆ ರೀತಿಯಲ್ಲಿ ಕಟ್ ಮಾಡಿದ್ದಾರೆ, ಬಟ್ ಅದು ಎಪಿಸೋಡಲ್ಲಿ ಬೇರೆನೇ ಆಗಿರುತ್ತೆ. ಸೊ ಏನಕ್ಕೆ ಅವರೆಲ್ಲ ಕರೆಸಿದ್ರು ಅಂತ ಅರ್ಥ ಆಗ್ತಿಲ್ಲ. ನಾನು ಬೆಳಗ್ಗೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಈಶಾನಿ ಅಂತೂ ವರ್ಸ್ಟ್, ಏನು ಮೆಚುರಿಟಿ ಇಲ್ಲ, ಏನಿಲ್ಲ, ಏನು ಮಾತಾಡ್ತಿದ್ದೀನಿ ಅಂತ ಗೊತ್ತಿಲ್ಲ. ಆ ಒಮ್ಮೊಂದು ಮಾತು ಏನಾದರೂ ಕೇಳ್ಕೊಂಡು ಮನೆಯವ್ರು ಏನಾದರೂ ಹೊರಗಡೆ ಹಿಂಗೆ ನಡೀತಿದೆ ಅಂತ ಏನಾದರೂ ಕೇಳ್ಕೊಂಡು ಆಟ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಅವ್ರ ಕತೆ ಮುಗೀತು ಅಂತಲೇ ಹೇಳ್ಬೋದು. ಒಂಚೂರು ಕಾಮನ್ ಸೆನ್ಸ್ ಇಲ್ಲ, ಏನಿಲ್ಲ. ಗೆಸ್ಟಾಗಿ ಬಂದಿದ್ರೆ ಗೆಸ್ಟಾಗಿ ಇರಬೇಕು, ನೀವೇನು ಕಂಟೆಸ್ಟೆಂಟ್ ಅಲ್ಲ. ಇನ್ನೊಬ್ಬರ ಬಗ್ಗೆ ಹೋಗ್ಬಿಟ್ಟು ಆ ಥರ ಮಾತಾಡೋದು. ಆ ಡ್ರೋನ್ ಪ್ರತಾಪ್ ಅವ್ರ ಮೇಲೆ ಹೋಗ್ಬಿಟ್ಟು ಕಾಗೆ ಕಾವು ಕಾವು ಅಂತ ಬಂದ ನೋಡು, ಸೊ ಈ ಥರ ಮಾತಾಡೋವಂಥದ್ದು ಏನಕ್ಕೆ ಬೇಕು ಇವೆಲ್ಲನೂ? ನೀವು ಫಸ್ಟ್ ಆಫ್ ಆಲ್ ಕಂಟೆಸ್ಟೆಂಟ್ ಅಂತೂ ಅಲ್ವೇ ಅಲ್ಲ, ಗೆಸ್ಟಾಗಿ ಬಂದರೆ ಗೆಸ್ಟಾಗಿ ಯಾವ ರೀತಿಯಲ್ಲಿ ಇರಬೇಕು ಆ ರೀತಿಯಲ್ಲಿ ಬಿಹೇವ್ ಮಾಡಬೇಕು. ಎಲ್ಲಿ ಹೇಗೆ ಯಾವ ರೀತಿ ಇರಬೇಕು ಅನ್ನೋದು ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು. ಸುಮಾರು ಜನ ಬಂದವರು, ನಿತ್ಯ ಬಂದರು, ಎಲ್ಲರೂ ಬಂದರು, ಅವ್ರು ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿದ್ರು, ಅದಕ್ಕೊಂದು ಲಿಮಿಟ್ ಇರುತ್ತೆ. ಇದು ಅನ್ನೆಸೆಸರಿ ಮಾತುಗಳನ್ನು ಮಾತಾಡುವಂಥದ್ದು ನಿಜವಾಗ್ಲೂ ಅನವಶ್ಯಕ ಅಂತ ನನಗನ್ಸುತ್ತೆ. ಆಮೇಲೆ ಎಂಥ ಶತ್ರು ಆದ್ರೂ ಎಷ್ಟೇ ತಪ್ಪು ಮಾಡಿದ್ರು ಕೂಡ ನಾವು ಗೆಸ್ಟಾಗಿ ಬಂದಿದ್ದೀವಿ ಅಂತಂದರೆ ಅವನನ್ನು ಯಾವ ರೀತಿಯಲ್ಲಿ ಮಾತಾಡಿಸ್ಬೇಕು ಆ ರೀತಿಯಲ್ಲಿ ಮಾತಾಡಿಸ್ಬೇಕು. ಅದಕ್ಕೊಂದು ರೀತಿ ಇರುತ್ತೆ ಹೇಳೋದಕ್ಕೂ, ಹಿಂಗೆ ಮಾತಾಡ್ತಾನೆ ಅದು ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಅದನ್ನು ಅಷ್ಟೊಂದು ರಬ್ಬಿಶ್ ಆಗಿ ಅಷ್ಟೊಂದು ಅರಗನ್ಸ್ ಆಗಿ ಹೇಳುವಂಥದ್ದು ಅವಶ್ಯಕತೆ ಇದೆ. ನಿಮ್ಮ ವ್ಯಕ್ತಿತ್ವ ಏನು ಅಂತ ತೋರಿಸುತ್ತೆ. ಅದು ತುಂಬ ಸುದ್ದಿಯಾಗಿದೆ ಇವಾಗ. ನಾನು ಬೆಳಗ್ಗೆ ಮಾಡಿದಾಗ ಅಷ್ಟೊಂದು ಸುದ್ದಿ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಅದು ರೀಸೆಂಟಾಗಿ ಇವಾಗ ಎಲ್ಲ ಕಡೆಗೂ ಪೋಸ್ಟ್ಗಳು ಹರಿದಾಡ್ತಿದ್ದಾವೆ. ಇನ್ನೂ ಸಪೋರ್ಟ್ ಜಾಸ್ತಿ ಆಗುತ್ತೆ ಡ್ರೋನ್ ಪ್ರತಾಪ್ಗೆ. ನೀವೇನು ಸಿಂಪತಿ ಅದು ಇದು ಅಂತ ಹೇಳ್ತಿರಲ್ಲ, ಅದು ಇನ್ನೂ ಜಾಸ್ತಿ ಆಗುತ್ತೆ. ನಾನು ಅವ್ನು ಮಾಡ್ತಾ ಇಲ್ಲ ಸಿಂಪತಿ ಇದು ಕ್ರಿಯೇಟ್ ಮಾಡ್ತಾ ಇಲ್ಲ, ಸಿಂಪತಿಗೋಸ್ಕರ ಮಾಡ್ತಾ ಇಲ್ಲ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಆದರೆ ಅದಕ್ಕೊಂದು ಹೇಳೋ ರೀತಿ ಇರುತ್ತೆ. ಫಸ್ಟ್ ಆಫ್ ಆಲ್ ನೀವು ಕಂಟೆಸ್ಟೆಂಟ್ ಅಂತೂ ಅಲ್ವೇ ಅಲ್ಲ, ಗೆಸ್ಟಾಗಿ ಬಂದಿದ್ದೀರಾ. ಓಕೆ, ಸೊ ಅದನ್ನು ಅರ್ಥ ಮಾಡ್ಕೋಬೇಕಾಗಿದ್ದಂಥದ್ದು. ಸೊ ಆಮೇಲೆ ನಿಜವಾಗ್ಲೂ ಗುರು ಸೀರಿಯಲ್ ಗುರು, ಇದು ರಿಯಾಲಿಟಿ ಶೋ ಅಂತೂ ಅಲ್ವೇ ಅಲ್ಲ, ಇದು ಸೀರಿಯಲ್ ಧಾರಾವಾಹಿ, ಇದು ಹಾಕೊಂಡು ಎಳಿತಾವನೆ ಅಷ್ಟೇ. ಇನ್ನೊಂದು ವಿಚಾರ ಏನು ಅಂತಂದರೆ, ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತೆ. ಸೊ ಅದು ಒಂದಾಗುತ್ತೆ. ನಿಮಗೇನು ಅನಿಸುತ್ತೆ ಈ ಒಂದು ಬಿಗ್ ಬಾಸ್ ಸೀಸನ್ 10 ನೋಡ್ತಾ ಇದ್ರೆ ಯಾವ ರೀತಿ ಫೀಲ್ ಆಗ್ತಿದೆ? ನನಗಂತೂ ಧಾರಾವಾಹಿ ನೋಡೋ ರೀತಿಯಲ್ಲಿ ಅನಿಸ್ತಿದೆ. ಸೊ ನನಗಂತೂ ನಿಜವಾಗ್ಲೂ ಬೇಜಾರಾಗ್ತಿದೆ ನೋಡಲಿಕ್ಕೆ, ಇಂಟ್ರೆಸ್ಟ್ ಇಲ್ಲ. ನಾನು ಮೊನ್ನೆ ಎಪಿಸೋಡ್ ನೋಡಿಲ್ಲ, ನಿನ್ನೆದು ಅಷ್ಟಕ್ಕಷ್ಟೇ. ಸೊ ಯಾಕಂದರೆ ಹಾಕೊಂಡು ಎಳಿತಾವ್ರೆ. ಆಮೇಲೆ ಇವಾಗ ನಾಮಿನೇಷನ್ ಅಂತದ್ದು ಅದು ಸೋಮವಾರ ಮಾಡ್ತಾರೆ, ಅದು ಸೋಮವಾರನೂ ಮಾಡಲ್ಲ ಇವರು, ಅದನ್ನು ಮಡಿಕೊಂತಾರೆ ನೆಕ್ಸ್ಟ್ ಡೇಗೆ, ಮತ್ತೆ ತಿರ್ಗಾ ಅದಕ್ಕೆ ಜನಗಳು ನೋಡಲಿ ಅಂತ. ನಿಜವಾಗ್ಲೂ ಡ್ರಾಮಾ ಇದು, ಕಂಪ್ಲೀಟ್ ಡ್ರಾಮಾ, ರಿಯಾಲಿಟಿ ಶೋ ಅಂತೂ ಅಲ್ವೇ ಅಲ್ಲ ಇದು. ಆಮೇಲೆ ಸ್ಕ್ರಿಪ್ಟೆಡ್ ಗುರು, ಪ್ರತಿಯೊಂದರಲ್ಲೂ ಸ್ಕ್ರಿಪ್ಟೆಡೇ. ಡಿಸಿಷನ್ಗಳನ್ನ ಮನೆಯವ್ರು ತೊಗೊಂಡಿದ್ದು ಚೇಂಜ್ ಮಾಡಿಸ್ತಾರೆ ವೀಕೆಂಡಲ್ಲಿ ಬಂದ್ಬಿಟ್ಟು. ಹೇಳ್ತಿದ್ರಲ್ಲ ಸ್ಕ್ರಿಪ್ಟೆಡ್ ಅಲ್ಲ ಹಾಗೆ ಹಿಂಗೆ ಅಂತ, ಇದು ಸ್ಕ್ರಿಪ್ಟೆಡ್ ಇನ್ನೇನು ಇದು? ಮತ್ತೆ ಎಲ್ಲಿಗೆ ಹೋಗಿ ನೋಡುತ್ತೆ ಮುಟ್ಟುತ್ತೆ ನೋಡೋಣ. ಇನ್ನು ನೆಕ್ಸ್ಟ್ ಸೀಸನ್ಗಳು ಇನ್ನು ಯಾವ ಮಟ್ಟದಲ್ಲಿ ಇರುತ್ತೋ ಗೊತ್ತಿಲ್ಲ. ಇದು ಟಿವಿನಲ್ಲಿ ಬರುವಂಥದ್ದೇ ಹೆಂಗಿದೆ, ಇನ್ನು OTTಲಿ ಬರುವಂಥದ್ದು ಇನ್ಯಾವ ರೀತಿಯಲ್ಲಿ ಇರುತ್ತೋ ಗೊತ್ತಿಲ್ಲ. ನೋಡೋಣ ಏನೇನಾಗುತ್ತೆ ಅಂತ. ಸೊ ನನಗನ್ಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ಫೈನಲಿ ಸಂಗೀತ ಮತ್ತು ಅದು ವರ್ತೂರವ್ರ ಜಗಳ ಅಂತೂ ನನ್ನ ಪ್ರಕಾರ ಅಲ್ಲ. ಸೊ ಮೇ ಬಿ ವರ್ತೂರವರು ಯಾರಿಗೋ ಬೇರೆಯವ್ರಿಗೆ ಹೇಳ್ತಿದ್ದಾರೆ. ಸೊ ಅದು ಸ್ನೇಹಿತ ಅಥವಾ ನಮ್ರತ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.